ಮೂರನೇ ತುಕಡಿಯಾಗಿ ಕೆಎಸ್ಆರ್ಪಿ ಶ್ರೀ ಅನಿಲ್ ಕುಮಾರ್ ಆರ್ಎಸ್ಐ ನೇತೃತ್ವದಲ್ಲಿ. ನಗರ ಸಶಸ್ತ್ರ ಮೀಸಲು ಪಡೆ ಶ್ರೀ ತೇಜಗೋಪಾಲ್ ಎಸ್ಡಿ ನೇತೃತ್ವದಲ್ಲಿ. ಬ್ಯಾಂಡ್ ಸಿಬ್ಬಂದಿ ಮಂಜುನಾಥ್ ಬ್ಯಾಂಡ್ ಮಾಸ್ಟರ್ ನೇತೃತ್ವದಲ್ಲಿ ಇದೀಗ ತೆರೆದ
ಮತ್ತೊಮ್ಮೆ ಗ್ಯಾಲೋಫರ್ ವೇಗದಲ್ಲಿ ಶ್ರೀ ರುದ್ರಪ್ಪ ವೇ ಆಫ್ ಲೈಫ್ ಎಂಬ ಆಶಯದೊಂದಿಗೆ ಮಿಂಚಿನ ವೇಗದಲ್ಲಿ ಎರಡನೇ ಹಂತದ ಕೆನಾನ್ ಫೈರ್.
Skill Wing Commander, Member of Warrior and Police, seven point
ಮತ್ತೊಮ್ಮೆ ಗ್ಯಾಲೋಪ್ ವೇಗದಲ್ಲಿ ರುದ್ರಪ್ಪ ವೇ ಆಫ್ ಲೈಫ್ ಎಂಬ ಆಶಯದೊಂದಿಗೆ ಮೂರನೇ ಹಂತದ ಕೆನಾನ್ ಫೈರ್ನ ನಂತರ ಸಂಪೂರ್ಣವಾಗಿ ರಾಷ್ಟ್ರಗೀತೆಯನ್ನು ನುಡಿಸಲಾಗುತ್ತದೆ. ಆ ಸಂದರ್ಭದಲ್ಲಿ ಸಮಸ್ತರು ಎದ್ದು ನಿಲ್ಲಬೇಕಾಗಿ ವಿನಂತಿ.
ಸಾರೆ ಜಹಾಂ ಸೆ ಅಚ್ಚಾ ದೇಶಭಕ್ತಿಯನ್ನು ಹುಟ್ಟುಹಾಕುವಂತಹ ಭವ್ಯವಾದ ಹಿನ್ನೆಲೆ ಸಂಗೀತದೊಂದಿಗೆ ಇದೀಗ ಆರಂಭ ಆಗಿದೆ. ಜೋರಾದ ಕರತಾಡನದೊಂದಿಗೆ ಎಲ್ಲರನ್ನ ನಾವು ಸ್ವಾಗತಿಸುವ ಪಥಸಂಚಲನದ ಆರಂಭ ಆಗಿದೆ. ದಳ ಲ್ಯಾನ್ಸರ್ ಬಲ್ಲಿಗಳನ್ನು ಒಳಗೊಂಡಂತಹ ತಂಡ ಎಂಬ ಅನ್ವರ್ಥದ ನಡೆ ಶ್ರೀ ಸುರೇಶ್ ಆರ್ ಎಸ್ ಐ ಅಶ್ವ ಈ ಅಶ್ವ ಕಪ್ಪು ಬಿಳಿ ಮಿಶ್ರಿತ.
ಸರತಿಯ ಸಾಲಿನಲ್ಲಿ ಎಂಟನೆಯ ತುಕಡಿ ಐದನೇ ಪಡೆ ಕೆಎಸ್ಆರ್ಪಿ ನಾಯಕತ್ವ ಶ್ರೀ ಅಲ್ಲಮಪ್ರಭು ಆರ್ಎಸ್ಐ ಅವರದು.
ಒಂಬತ್ತನೆಯದು ಎನ್ಸಿಸಿ ನೌಕಾದಳ ಶ್ರೀ
ಎನ್ಸಿಸಿ ಭೂದಳದ ನಂತರ ಎನ್ಸಿಸಿ ನೌಕಾದಳ, ಭೂದಳದ ನಾಯಕತ್ವ ಶ್ರೀ ಚಂದನ್ ಇ, ಎನ್ಸಿಸಿ ನೌಕಾದಳದ ನಾಯಕತ್ವ ಶ್ರೀ ದರ್ಶನ್ ಪಿ.
ಎನ್ಸಿಸಿ ವಾಯುದಳ ಕುಮಾರಿ ಮಾನ್ಯ ಅವರ ನಾಯಕತ್ವದಲ್ಲಿ.
ಇದಾದ ಮೇಲೆ ಮೂರು ತುಕಡಿಗಳು ಎಸ್ಎಆರ್ಎಸ್ನ ವಿವಿಧ ಶಾಲೆಗಳನ್ನ ನಾವು ಕಾಣ್ತಾ ಇದ್ದೇವೆ.
ಎಸ್ಎಆರ್ಎಸ್ ಪೊಲೀಸ್ ಪಬ್ಲಿಕ್ ಶಾಲೆ ಬಾಲಕಿಯರು ಸಾರ್ಜೆಂಟ್ ಸಾಧಿಯಾ.
ಅದಾದ ಮೇಲೆ ಎಸ್ಐಆರ್ಎಸ್ ಶ್ರೀ ಜವಾಹರ್ ನವೋದಯ ವಿದ್ಯಾಶಾಲೆ ಶ್ರೀ ಕೃಷಿಕ್ ಅವರ ನಾಯಕತ್ವದಲ್ಲಿ ಮುನ್ನಡೀತಾರೆ.
ನಾಯಕತ್ವದಲ್ಲಿ
ರಾಜ್ಯ ಪುರಸ್ಕಾರವನ್ನು ಇವರು ಪಡೆದಿದ್ದಾರೆ. ಸ್ಕೌಟ್ಸ್ ಬಾಲಕರು, ಗೈಡ್ಸ್ ಅವರು ಸಹ ರಾಜ್ಯ ಪುರಸ್ಕಾರವನ್ನು ಪಡೆದಿದ್ದಾರೆ. ಕುಮಾರಿ ಪೃಥ್ವಿ ಪ್ರವೀಣ್ ಶೆಟ್ಟಿ ಅವರ ನೇತೃತ್ವದಲ್ಲಿ.
ಇದೀಗ ಭಾರತ್ ಸೇವಾದಳ ಬಾಲಕರು ಶ್ರೀ ಪುನೀತ್ ಎಸ್ ಅವರ ನಾಯಕತ್ವದಲ್ಲಿ.
ಭಾರತ್ ಸೇವಾದಳ ಬಾಲಕರ ನಂತರ ಇದೀಗ ಹದಿನೆಂಟನೇ ಪುಡಿಯಾಗಿ ಶ್ರೀ ಭಾರತ್ ಸೇವಾದಳ ಬಾಲಕಿಯರು ಕುಮಾರಿ ಲಕ್ಷ್ಮಿ ನೇತೃತ್ವದಲ್ಲಿ. ಇದಾದ ನಂತರ ಬಂಧುಗಳೇ, ನಿಮ್ಮ ಜೋರಾದ ಕರತಾಡನ ಬರಬೇಕು ಬ್ಯಾಂಡ್ ತಂಡಕ್ಕೆ. ಶ್ರೀ ಮಂಜುನಾಥ್ ಬ್ಯಾಂಡ್ ಮಾಸ್ಟರ್ ಅವರ ನೇತೃತ್ವದಲ್ಲಿ ಏಳು ಬ್ಯಾಂಡ್ ತಂಡಗಳು.
ಮೊದಲನೇದಾಗಿ ಆಂಗ್ಲ ಬ್ಯಾಂಡ್, ಎರಡನೇದಾಗಿ ಒಂದನೇ ಬೆಟಾಲಿಯನ್ ಕೆಎಸ್ಆರ್ಪಿ, ಬೆಟಾಲಿಯನ್ ಕೆಎಸ್ಆರ್ಪಿ, ಹನ್ನೊಂದನೇ ಬೆಟಾಲಿಯನ್ ಕೆಎಸ್ಆರ್ಪಿ.
ಸಾರೆ ಜಹಾಸೆ ಅಚ್ಚ ಹಿಂದೂಸ್ತಾನ್ ಹಮಾರ. ಇದನ್ನ ಪ್ರತಿ ಬಾರಿಯೂ ಕೇಳಿದಾಗ ಪ್ರತಿಯೊಬ್ಬರಲ್ಲೂ ಆ ದೇಶಭಕ್ತಿ ಉಕ್ಕಿ ಹರಿಯುತ್ತದೆ. ಮತ್ತೊಮ್ಮೆ ಆಕರ್ಷಕ ಪಥ ಸಂಚಲನಕ್ಕಾಗಿ ಬಂಧುಗಳೇ, ನಾವು ನೀವೆಲ್ಲರೂ ಜೋರಾದ ಕರತಾಡನವನ್ನು ಮಾಡಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ.
ಸಾರೆ ಜಹಾं ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಬ್ಯಾಂಡ್ನ ಈ ವಾದನದೊಂದಿಗೆ ಈ ದಿನದ ಪರೇಡ್ ಅದ್ಭುತವಾಗಿ ನಡೆಯಿತು.
ಸಾರ್ವಜನಿಕರ ಪ್ರತಿ ಕಷ್ಟದ ಹೆಜ್ಜೆಯಲ್ಲೂ ಪೊಲೀಸರು ನಾವಿದ್ದೇವೆ ಎಂಬುದು ಈ ಒಂದು ಪಥ ಸಂಚಲನದ ಉದ್ದೇಶ.
ನಾವೆಲ್ಲ ಈಗ ನೋಡ್ತಾ ಇದ್ದೀವಿ ಹೃನ್ಮನಗಳ.